ರಾಜ್ಯ ಸರ್ಕಾರದ ವಿರುದ್ಧ ಸಾರಿಗೆ ನೌಕರರ ಹೋರಾಟ ತೀವ್ರಗೊಳ್ಳುವ ಲಕ್ಷಣಗಳು ಕಾಣಿಸ್ತಾ ಇದೆ. ಸರ್ಕಾರದ ನಿರ್ಧಾರಕ್ಕೆ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ ಸಾರಿಗೆ ಸಿಬ್ಬಂದಿ. ಪ್ರತಿಭಟನಾ ಸ್ಥಳದಲ್ಲಿ ಕಣ್ಣೀರು ಹಾಕ್ತಾ ಇದ್ದಾರೆ ಸಾರಿಗೆ ಸಿಬ್ಬಂದಿ. ಹಿಂದೆ ಹಿಂಬಾಕಿ ಉಳಿಸಿಕೊಂಡಿರುವಂತಹ ಹಣವನ್ನ ಕೊಡಿ ಅಂತ ಹೇಳಿದ್ರೆ ಇಲ್ಲ, ಆ ಬಗ್ಗೆ ಮಾತುಕತೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ K S R T C M D Akram Pasha ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಕಣ್ಣೀರ ಮೂಲಕ ನೋವನ್ನು ಹೊರ ಹಾಕಿದ್ದಾರೆ ನೌಕರರು. K S R T C ಎಂಡಿಯ ಮಾತುಕತೆ ಮಾತಿಗೆ ತೀವ್ರ ವಿರೋಧ ವ್ಯಕ್ತವಾಗಿದೆ. ಅಕ್ರಮ್ ಪಾಷಾ ತೆರಳಿದ್ರು ಸಂಧಾನವನ್ನ ಮಾಡಲಿಕ್ಕೆ. ಹೇಗಾದ್ರೂ ಮಾಡಿ ಇಪ್ಪತ್ತಾರು ತಿಂಗಳ ಹಿಂಬಾಕಿಯನ್ನ ಕೊಡ್ತೇವೆ ಅಂತ ಹೇಳುವ ಮೂಲಕ ಸಂಧಾನವನ್ನ ಮಾಡಬೇಕು ಅಂತ ಹೇಳಿ, ಆದ್ರೆ ಈ ಸಂಧಾನ ವಿಫಲವಾಗಿದೆ. ಕೆಲವೇ ಕ್ಷಣಗಳಲ್ಲಿ ಮಹತ್ವದ ನಿರ್ಧಾರ ಪ್ರಕಟ ಆಗುತ್ತೆ. ಬಹುತೇಕ ಬಂದ್ ಆಗುವ ಸಾಧ್ಯತೆಗಳೇ ಜಾಸ್ತಿ ಕಾಣಿಸ್ತಾ ಇದೆ. ಮುಂದೇನು ಹಾಗಾದ್ರೆ ಎರಡನೇ ಸುತ್ತಿನ ಸಭೆಗೋಸ್ಕರ ಸಾರಿಗೆ ಸಿಬ್ಬಂದಿ ಕಾಯ್ತಾರಾ ಅಥವಾ?
ಈಗ ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನೌಕರರು ಏನು ಬೇಡಿಕೆಯನ್ನು ಇಟ್ಟಿದ್ರು, ಇದರಲ್ಲಿ ಪ್ರಮುಖವಾಗಿ ಎರಡು ಬೇಡಿಕೆಗಳನ್ನು ಇಟ್ಟಿದ್ರು. ಅದರಲ್ಲಿ ಒಂದು ಬೇಡಿಕೆ ಏನಂದ್ರೆ ಮೂವತ್ತೆಂಟು ತಿಂಗಳ ಕಾಲದ ಒಂದು ಹಿಂಬಾಕಿಯನ್ನು ಕೊಡಬೇಕು ಅಂತ. ಸೊ ಇದನ್ನ ಸುದೀರ್ಘವಾಗಿ ಚರ್ಚೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಮೂರು ಬಾರಿ ಸಭೆಯನ್ನು ನಡೆಸಿದ್ದಾರೆ. ಮಾನ್ಯ ಸಾರಿಗೆ ಸಚಿವರು ಸಭೆಯನ್ನ ನಡೆಸಿದ್ರು. ಅದಾದ ನಂತರ ನನ್ನ ಅಧ್ಯಕ್ಷತೆಯಲ್ಲೂ ಸಹ ಸಭೆಯನ್ನ ಮಾಡಿದ್ವಿ. ಇದಾದ ನಂತರ ಸರ್ಕಾರ ತನ್ನ ಒಂದು ನಿರ್ಧಾರವನ್ನ ಕೈಗೊಂಡು ಕೋವಿಡ್ ಪೀರಿಯಡ್ ಅಲ್ಲಿ ನಾನ್ ಪ್ರೊಡಕ್ಟಿವ್ ಪೀರಿಯಡ್ ಇಂಥ ಸಂದರ್ಭದಲ್ಲಿ ನಾವು ಸಂಬಳವನ್ನ ಸಹ ಕೊಟ್ಟಿದ್ದೀವಿ. ಆದರೂ ಸಹ ಇದಕ್ಕೆ ಸಂಬಂಧಿಸಿದಂತೆ ಮೂವತ್ತೆಂಟು ತಿಂಗಳ ಪೈಕಿ ಇಪ್ಪತ್ ಈ ಒಂದು ಹದಿನಾಲ್ಕು ತಿಂಗಳು ಶ್ರೀನಿವಾಸ ಮೂರ್ತಿ ಕಮಿಟಿಯವರ ರೆಕಮೆಂಡೇಶನ್ ಪ್ರಕಾರ ಕೊಟ್ಟಿದ್ದಾರೆ ಮತ್ತು ಇಪ್ಪತ್ನಾಲ್ಕು ತಿಂಗಳಲ್ಲಿ ಒಂದು ವರ್ಷವನ್ನ ಮೈನಸ್ ಮಾಡಿ ಹನ್ನೆರಡು ತಿಂಗಳ ಒಂದು ವೇತನವನ್ನ ಹಿಂಬಾಕಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಆದೇಶ ಆಗಿದೆ. ಜೊತೆಗೆ ಈಗ ಏನು ಈ ಒಂದು ಟ್ವೆಂಟಿ ತ್ರೀವರೆಗೂ ಇತ್ತು, ಅದನ್ನು ನೆಕ್ಸ್ಟ್ ರಿವಿಷನ್ ಟ್ವೆಂಟಿ ಸೆವೆನ್ನಲ್ಲಿತ್ತು. ಅದಕ್ಕೆ ಈಗ ಇಪ್ಪತ್ತ್ಮೂರಕ್ಕೆ ಮಾಡೋದಕ್ಕೆ ಇಪ್ಪತ್ತೈದು ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಆದೇಶವನ್ನು ಹೊರಡಿಸಿದ್ದೇವೆ. ಸೊ ಇನ್ನೂ ಸಹ ಎಷ್ಟು ಪ್ರಮಾಣದ ಒಂದು ಹೆಚ್ಚಳಿಕೆಯನ್ನು ಮಾಡಬೇಕು, ಎಷ್ಟು ನಾವು ಇನ್ಕ್ರೀಸ್ ಮಾಡಬೇಕು ಅನ್ನುವರ ಬಗ್ಗೆ ಯೂನಿಯನ್ಗಳ ಜೊತೆ ಚರ್ಚೆ ಮಾಡಿ ಮಾನ್ಯ ಸಚಿವರು ನಮ್ಮ ನಾಲ್ಕು ಎಂ ಡಿಗಳು ಸೇರಿ ಸೊ ಶಾರ್ಟ್ಲಿ ಒಂದು ಸಭೆಯನ್ನು ಕರೆದು ಮುಂದಿನ ದಿನಗಳಲ್ಲಿ ಇದಕ್ಕೆ ಫೈನಲ್.
ಸರ್, ಈಗ ಸಾರಿಗೆ ಮುಖಂಡರ ಬೇಡಿಕೆ ಇರುವಂತದ್ದು ಯಾವಾಗ ಕೊರಿತೀರಾ ಅನ್ನುವಂಥದ್ದನ್ನ ಹೇಳೇ ಇಲ್ಲ ನಮಗೆ. ಮತ್ತೆ ಎಷ್ಟು ಪರ್ಸೆಂಟೇಜ್ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗಿಲ್ಲ ಅನ್ನೋಂಥದ್ದು.
ಈಗ ಮಾನ್ಯ ಎಸ್ ಅಲ್ಲ ಮಾನ್ಯ ಸಚಿವರು ಡೇಟ್ ಕೊಡಬೇಕಾಗತ್ತೆ. ನಾನು ಮಾತನಾಡಿದ್ದೀನಿ, ಮಾನ್ಯ ಸಚಿವರು ಶಾರ್ಟ್ಲಿ ಡೇಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾಲ್ಕು ಎಂ ಡಿಗಳು ಸಹ ಕರೆದ್ಬಿಟ್ಟು ನಾವು ಈ ಒಂದು ಸಭೆಯನ್ನ ಏರ್ಪಡಿಸ್ತೀವಿ.
ಅತಿ ಶೀಘ್ರದಲ್ಲೇ ಮಾಡ್ತೀವಿ. ಮತ್ತೆ ಎಷ್ಟು ಪರ್ಸೆಂಟ್ ಅನ್ನೋದನ್ನ ಆ ಒಂದು ಸಭೆಯಲ್ಲಿ ನಿರ್ಧಾರ.
ಈಗ ನಾಲ್ಕು ಗಂಟೆ ತನಕ ಡೆಡ್ ಲೈನ್ ಕೊಟ್ಟಿದ್ರು ಸರ್. ಈ ಇನ್ ಕೇಸ್ ಇಷ್ಟರೊಳಗಡೆ ಹೇಳಿಲ್ಲ ಅಂತ ಹೇಳಿದ್ರೆ ನಾಳೆಯಿಂದ ಅಧಿಕೃತವಾಗಿ ನಾವು ಬಸ್ಗಳನ್ನ ನಿಲ್ಲಿಸ್ತೇವೆ ಅನ್ನೋದನ್ನ ಹೇಳ್ತಾ ಇದ್ದಾರೆ.
ಇಲ್ಲ, ನಾ ಮನವಿಯನ್ನ ಮಾಡ್ಕೊಂಡಿದ್ದೀವಿ, ಆ ರೀತಿ ಆಗೋದಿಲ್ಲ.
ಬಟ್.
ಯಾಕಂದ್ರೆ ಈಗಾಗಲೇ ಅವರ ಅರ್ಧ ಬೇಡಿಕೆಗಳನ್ನು ಈಡೇರಿದ್ದಾರೆ. ಮಾತುಕತೆಗೆ ನಾವು ಸಿದ್ಧರಿದ್ದೇವೆ. ಮಾತುಕತೆ ಮುಖಾಂತರ ನಾವು ಈಡೇರಿಸ್ತೀವಿ.
ಸರ್, ಹನ್ನೆರಡು ತಿಂಗಳ ವೇತನ ಹಿಂಬಾಕಿಯಲ್ಲಿ ಏನಾದ್ರು ಒಂದಷ್ಟು ಕೊಡಬಹುದಾ? ಮತ್ತೆ ಈ ಇಪ್ಪತ್ತೈದಕ್ಕೆ ಅಂತಿರುವಂತದ್ದು ಏನಾದ್ರು ಇಪ್ಪತ್ನಾಲ್ಕಕ್ಕೆ ಆಗಬಹುದಾ?
ಅಗೇನ್ ಯಾಕಂದ್ರೆ ಈಗ ಅಲ್ಲ, ಇದಕ್ಕೆಲ್ಲ ಈಗಾಗಲೇ ನಮ್ಮ ಮಾನ್ಯ ಮಂತ್ರಿಗಳು ಹೇಳಿದ್ದಾರೆ, ಮುಕ್ತವಾಗಿ ಮಾತುಕತೆ ಮಾಡೋಣ. ಮಾತುಕತೆಯಲ್ಲಿ ಏನ್ ನಿರ್ಧಾರ ಆಗುತ್ತೆ ಅದಕ್ಕೆ ಬದ್ಧರಾಗಿ.
ದಿನಾಂಕ ಇನ್ನೂ ಅನೌನ್ಸ್ ಆಗಿಲ್ಲಲ್ಲ ಸರ್? ಒಟ್ಟು ದಿನಾಂಕ ಅನೌನ್ಸ್ ಆಗಿಲ್ಲ ವೇತನ ಪರಿಷ್ಕರಣೆಗೆ ಸಂಬಂಧಪಟ್ಟಂತೆ.
ದಿನಾಂಕ ಇಲ್ಲ. ಮಾನ್ಯ ಮಾನ್ಯ ಮುಖ್ಯ ಮಾನ್ಯ ಸಚಿವರಿಗೆ ಕೊಡ್ತೀವಿ.
ಸರ್, ಬಜೆಟ್ಗೆ ಮುಂಚಿನ ದಿನಾಂಕ ಏನಾದರೂ ಆಗುವ ಸಾಧ್ಯತೆ ಇದೆ ಮೀಟಿಂಗ್?
ಆ, ಮ- ಮಾನ್ಯ ಸಚಿವರು ಕೊಟ್ಟ ತಕ್ಷಣ ಮಾಡ್ತೀವಿ,
ಬಜೆಟ್ ಮುಂಚಿತವಾಗಿ ಏನೋ ಸಾಧ್ಯತೆ?
ಅದನ್ನು ಮಾಡ್ತೀವಿ.
ಸಾರಿಗೆ ಮುಖಂಡರ ಜೊತೆ ಮತ್ತೊಮ್ಮೆ ಚರ್ಚೆಯನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ಕಡ್ಡಿ ತುಂಡು ಮಾಡಿದ ಹಾಗೆ ಸಾರಿಗೆ ನೌಕರರ ಈ ಸಮಸ್ಯೆಗಳೆಲ್ಲವೂ ಕೂಡ ಪರಿಹಾರ ಆಗಿದೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ.